ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ.
ಇದು ಫ್ಯೂಚರ್ ಗ್ರಿಮ್ ಫ್ಯೂಚರ್ ಅನ್ನಿಸ್ತದೆ if you do not control. Grim ಇದು ಕಠೋರ ಭವಿಷ್ಯನ ಐತ್ರಿ ಇದು. ಈಗಿನ ನಿಮ್ಗೆ ಇದ್ರ ಪ್ರಕಾರ ನಿಮ್ಗೆ ಹಂಗೆ ಅನ್ನಿಸ್ತದೋ ಏನು?
ನನಗೇನು ಅನಿಸೋದಿಲ್ಲ. ಯಾಕಂದ್ರೆ ಬಹುಶಃ ಹುಕ್ಕೇರಿ ತಾಲೂಕಿನ ಜನ, ಅಪ್ಪನಗೌಡ ಪಾಟೀಲರು ಹುಟ್ಟಿ ಬೆಳೆದಂಥ ನಾಡಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಜನ ಸೂಕ್ಷ್ಮವಾದಿಗಳು, ಸಹಕಾರಿ ಕ್ಷೇತ್ರದ ಮೇಲೆ ನಂಬಿಕೆ ಇಟ್ಟಂಥವರು ಮತ್ತು ಸ್ವಾಭಿಮಾನವನ್ನು ಎಲ್ಲೂ ಬಹುಶಃ ಅವರ ತೊಂದರೆ ಸ್ವಾಭಿಮಾನಕ್ಕೆ ಧಕ್ಕೆ ತರ್ಕೊಳ್ಳೋದೇ ಇವತ್ತು ದಿವಸ ಸ್ವಂತ ನಿರ್ಣಯಗಳನ್ನ ತೆಗೆದುಕೊಳ್ಳುವಂಥ ಸಶಕ್ತರು ಇವತ್ತು ದಿವಸ ನಮ್ಮ ತಾಲೂಕಿನ ಜನ ಇದ್ದಾರೆ. ಆ ನಿಟ್ಟಿನಲ್ಲಿ ಬರುವಂಥ ದಿನಮಾನಗಳಲ್ಲಿ ಅದಕ್ಕೆ ಕಾಲುವೆ ಅದಕ್ಕೆ ಉತ್ತರಿಸ್ತದ ಅನ್ನುವಂಥ ನನ್ನ ಮನದಾಶೆ. ಗುಂಡಿ ತುಂಬಿಲ್ರಿ. ಅಭಿಮಾನಿಗಳು ಪ್ರಶ್ನೆ ಇಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸಭೆ, ಅಭಿಮಾನಿಗಳ ಸಭೆ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಕಾರ್ಯಕರ್ತರ ಸಭೆ, ಈ ಭಾಗದ ಶಾಸಕರು ಅವರು ಉಪಸ್ಥಿತರಿರ್ತಾರೆ, ನಮ್ಮ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿರ್ತಾರೆ. ಒಬ್ಬ ಮಾಜಿ ಸಂಸದನಾಗಿ ನಾನು ಅದರಲ್ಲಿ ಉಪಸ್ಥಿತರಿರ್ತೀನಿ. ಜೊತೆಗೆ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಹಿರಿಯರು, ಯುವಕರು ಎಲ್ಲರೂ ಇವತ್ತು ದಿವಸ ಅದರಲ್ಲಿ ಭಾಗವಹಿಸ್ತಾರೆ, ಮಹಿಳೆಯರು ಸಹಿತ ಭಾಗವಹಿಸ್ತಾರೆ.
ಇದನ್ನು ಮುಂಬರುವ ಕೆಬಿ ಎಲೆಕ್ಷನ್
ಅದನ್ನು ಬಹುಶಃ ಅದನ್ನು ಒಂದು ಮಾತಿನಾಗ ಹೇಳಿದ್ದು ನಾನು. ಸಹಕಾರಿ ಕ್ಷೇತ್ರದಲ್ಲಿ ಕಳೆದ ಒಂದು 8-10 ತಿಂಗಳಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳಲ್ಲಿ, ರಾಜಕೀಯ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಸಹಕಾರಿ ಕ್ಷೇತ್ರದಲ್ಲಾಗಿರ್ಬೋದು, ಅದರ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡುವ ಸಲುವಾಗಿ ಅನ್ನೋ ಮಾತನ್ನು ನಾನು ಹೇಳಿದ್ದೀನಿ. ನೀವು ಲೇಟಾಗಿ ಬಂದ್ರೆ ನಾನು ಏನು ಮಾಡಲಿ?
ಸರ್, ಅದ್ರಲ್ಲಿ ತಾವು ನಂಬಿದವರ ಇದ್ದು ನಿಮ್ಮ ಅಧಿಕಾರ ಉಂಡವ್ರ ನಿಮ್ಗೆ.
ಅದೆಲ್ಲ ರಾಜಕೀಯದಲ್ಲಿ ಇವತ್ತು ನಂಬಿಕೆ ದ್ರೋಹ ಅನ್ನೋದು ಬಹುಶಃ ರಾವಣನಿಗೂ ಬಿಟ್ಟಿಲ್ಲ. ರಾವಣ ಇವತ್ತು ಇತಿಹಾಸ ನಾವು ಓದ್ತೀವಿ, ರಾವಣನನ್ನ ರಾಮ ಕೊಂದ ಅಂತ. ಹೌದು, ಕೊಂದಿರ್ಬೋದು. ಆದರೆ ಅದಕ್ಕೆ ಇವತ್ತು ದಿವಸ ಮೂಲ ಕಾರಣೀಭೂತರು ಯಾರು? ರಾವಣನ ತಮ್ಮ ಯಾರು? ಭೀಷ್ಮ, ಸಾರಿ, ವಿಭೀಷಣ. ವಿಭೀಷಣನಿಂದ ಪ್ರಾರಂಭ ಆಗ್ಯದ. ಆ ಒಂದು ಹಂತದಲ್ಲಿ ಈ ಒಂದು ಹಿಂದಿನ ನಮ್ಮ ಸಂಸ್ಥಾನಗಳು ಭಾಳ ಹಾಳದು, ಸಂಸ್ಥಾನಗಳು ಭಾಳ ಆಗ್ಯಾವ. ಆ ಸಂಸ್ಥಾನಗಳು ಭಾಳ ಹಾಳಾಗಬೇಕಾದ್ರೆ ಅವಾಗೂ ನಮ್ಮದೇ ಆಗಿರ್ತಕ್ಕಂಥ ಜನರಿಂದ ಹಾಳಾಗಿದ್ದಾವೆ. ಅಂಥ ಒಂದು ಸಂದರ್ಭದಲ್ಲಿ ಈಗ ಅವ್ರು ನಮ್ಮವರೇ ಅನಿಸ್ಕೊಂಡವರು, ನಮ್ಮವ್ರಂತ ತಿಳಿದು ನಾವು ಮಾಡಿದವರು, ಅವ್ರದ್ದು ಏನೋ ಅವ್ರು ಇವತ್ತು ದಿವಸ ಅದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ನಡೆಯನ್ನು ಮಾಡಿದ ಸಂದರ್ಭದಲ್ಲಿ ಅದ್ರ ಬಗ್ಗೆನೇ ಅವ್ರು ಚರ್ಚೆ ಮಾಡಬೇಕು. ಹಿರಿಯರ ಮುಖದಲ್ಲಿ, ಸಮ್ಮುಖದಲ್ಲಿ, ಹಿರಿಯರ ಸಮ್ಮುಖದಲ್ಲಿ ಚರ್ಚೆ ಆಗಬೇಕು ಅನ್ನೋಂಥ ವಿಷಯದಲ್ಲಿ ಇದನ್ನು ಸಭೆಯನ್ನು ಕರೀತಾರೆ.
ಸರ್, ಅವ್ರನ್ನೇನು ಮರಳಿ ತರುವಂಥದ್ದು ಏನಾದ್ರು ಪ್ರಯತ್ನ ಮಾಡ್ತಾರೆ ಸರ್?
ಹೌದು.
ಈಗ ಏನು ಬಿಟ್ಟು ಹೋಗಿದ್ದಾರೆ ಸರ್?
ಅದು ನನ್ನ ಮಾಲಕರು, ತಾಲೂಕಿನ ಜನ ಅದನ್ನ ನಿರ್ಣಯ ಮಾಡಬೇಕು. ನಾವು ಅಷ್ಟು ದೊಡ್ಡವರಲ್ಲ.
ಅಂದ್ರೆ ಸಭೆಯಲ್ಲಿ ನಾಳೆ ಇದೆ ತೀರ್ಮಾನ ಮಾಡೋದು?
ಹಾಂ.
ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾರೆ?
ನೋ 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 ನೋ. ಸಭೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸಭೆ. 2 ವರ್ಷದಲ್ಲಿ ಮತಕ್ಷೇತ್ರದಲ್ಲಿ ಏನು ಬೆಳವಣಿಗೆ ಆಗಿದಾವ, ಏನು ಡೆವಲಪ್ಮೆಂಟ್ ಆಗಿ, ಮತಕ್ಷೇತ್ರದಲ್ಲಿ ಇವತ್ತು ಸರ್ಕಾರ ವತಿಯಿಂದ ಶಾಸಕರು ಕೈಗೊಂಡಂಥ ಬೆಳವಣಿಗೆಗಳು, ಇನ್ನೂ ಬೆಳವಣಿಗೆ ಆಗಬೇಕಾಗಿತ್ತು ಮತ್ತು ಅನುದಾನದ ಕೊರತೆ ಯಾಕೆ ಆಗ್ಯದ, ಅದರ ನಂತರ ಸಹಕಾರಿ ಕ್ಷೇತ್ರದಲ್ಲಿ ಏನು ಬದಲಾವಣೆ ಆಗ್ಯದ, ರಾಜಕೀಯ ಕ್ಷೇತ್ರದಲ್ಲಿ ಏನು ಬದಲಾವಣೆ ಆಗ್ತಾ ಇದೆ. ರಾಜಕೀಯ ಅಂದ್ರೆ ಹುಕ್ಕೇರಿ ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ನವ್ರಿಗೆ BJP ಬರ್ತಾರೆ ಅನ್ನುವಂಥ ಸುದ್ದಿ ಇದೆ, ಕಾಂಗ್ರೆಸ್ನವರೇ BJPಗೆ ಬರ್ತಾರೆ ಅನ್ನೋ ಸುದ್ದಿ ಇದೆ, ಅಥವಾ BJPಯವರೇ ಕಾಂಗ್ರೆಸ್ ಹೋಗ್ತಾರೆ ಅನ್ನುವಂಥ ಗಾಳಿ ಸುದ್ದಿಗಳು ಹರಡಕತ್ತಾವ. ಅವೆಲ್ಲ ಮಟ್ಟದಲ್ಲಿ ನಮ್ಮ ಕ್ಷೇತ್ರದ, ಪ್ರಮುಖವಾಗಿ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕುರಿತು ಚರ್ಚೆ, ಕಾರ್ಯಕರ್ತರ ಕುಂದುಕೊರತೆಗಳನ್ನು ಆಲಿಸುವುದು, ಜೊತೆಗೆ ಹುಕ್ಕೇರಿ ತಾಲೂಕಿನಲ್ಲಿರ್ತಕ್ಕಂಥ ಸಹಕಾರಿ ಕ್ಷೇತ್ರ ಆಗಿರ್ತಕ್ಕಂಥ ಸಂಸ್ಥೆ ಬಗ್ಗೆ ಚರ್ಚೆ ಆಗೋದು, ಜೊತೆಗೆ ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ರಾಜಕೀಯ ಬದಲಾವಣೆಗಳ ಬಗ್ಗೆ ಚರ್ಚೆ ಮಾಡೋದು ಉದ್ದೇಶದಿಂದ ಈ ಸಭೆಯನ್ನು ಕರೆಯಲಾಗಿದೆ.
ಸರ್, ಮುಂಬರುವ ಸಹಕಾರಿ ಏನು ಕ್ಷೇತ್ರ KB election ಏನು ಸರ್, ಅದ್ರಲ್ಲಿ ರಮೇಶ್ ಕತ್ತಿ ಅವರು AB Patil ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೋತಾ ಇದ್ದಾರೆ ಅನ್ನೋ ಮಾತನ್ನು ಕ್ಷೇತ್ರದ ಜನರು ಮಾತಾಡ್ತಾರೆ. ಅದ್ರ ಬಗ್ಗೆ ಏನು ಸ್ಪಷ್ಟನೆ ಕೊಡ್ತೀರಾ?
ಈಗ ಮಾತಾಡೋಕೆ ನಾಯಕ ಮಾಡಲ್ಲ, ಸ್ಪಷ್ಟನೆ ಕೊಡುವಂಥ ಪ್ರಶ್ನೆನೇ ಬರಂಗಿಲ್ಲ.
ಸರ್, ಈಗ ಮಾಡ್ಕೋತಾರೆ.
ಸಹಕಾರಿ ಕ್ಷೇತ್ರದಲ್ಲಿ ಒಕ್ಕಟ್ಟಾಗಿ ಇಬ್ಬರು ಕೂಡಿ ಹೋಗ್ತೀರ ಅಂತ ಒಂದು ರೂಮರ್.
ಯಾರು ನನ್ನ ಜೊತೆ ನನಗಣಿಕೆ ಗೊತ್ತೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಆಗಿಲ್ಲ, ಅದ್ರ ಬಗ್ಗೆ ಮಾತನಾಡಿನೂ ಇಲ್ಲ.
ಯಾವುದೋ ಸಂಕೇಶ್ವರದಲ್ಲಿ ಒಂದು ಊಟದಲ್ಲಿ ಮುಂದೆ ಮಾತಾಡಿದ್ರು ಅಂತ
ಸರ್, ಈಗ
ಹಾಂ, ಮದುವೆ ಆಗೋ ಊಟಕ್ಕೆ ಬಂದಾಗ ನೀವು ಇದ್ರಲ್ಲಿ, ನಾ ಈ ಕಡೆ ಟೇಬಲ್ ಮ್ಯಾಗಿದ್ದೆ, ನೀವು ಆ ಕಡೆ ಟೇಬಲ್ ಮ್ಯಾಗಿದ್ರಿ, ಯಾರ್ದೋ ಲಗ್ನ ಇತ್ತು.
ರೂಮರ್ ಸರ್.
ಹಾಂ, ಸತ್ಯಪ್ರಾಯಕರು ಬಂದಂದ್ರೆ ಯಾರು
ಮಗದು.
ಪರಪ್ಪ ಬೆಣ್ಣಿರಿ.
ಪರಪ್ಪ ಬೆಣ್ಣೆ ಮಗನ ಮದುವೆಗೆ ನಾನು ಹೋಗಿದ್ನಿ, ಅವರು ಬಂದಿದ್ರು. ಅಲ್ಲಿ ಕಂಜೆಸ್ಟೆಡ್ ಇತ್ತು ಅಂದ್ಕೊಂಡು ನಾ ಕುಂತ ಟೇಬಲ್ ಮ್ಯಾಗ ಬರ್ರಿ ಅನ್ನಾರ, ಇಲ್ಲಿ ಕುಂಡ್ರು ಬರ್ರಿ ಅಂತ ಅವ್ರು ಕರೆದ್ನಿ, ಅವ್ರು ಕುಂತರು. ಒಂದು ನಾಲ್ಕಾರು ಜನ ಕುಂತು ಶಿವನಾಯಕರು ಬಂದಿದ್ರು, ಹಿರಿಯರಾಗಿರ್ತಕ್ಕಂಥ ಶಿವನಾಯಕರು, ಹಿರಾಶಿಗಳು ಡೈರೆಕ್ಟರ್ ಶಿವನಾಯಕರು ಬಂದಿದ್ರು, ಎ ವಿ ಪಾಟೀಲ್ ಇದ್ದರು, ನಾನು ಇದ್ನಿ. ಕುಂತು ಚರ್ಚೆ ಮಾಡಿದ್ವಿ, ಊಟ ಮಾಡಿದ್ವಿ. ಯಾರೋ ಗುರು ಕುಲಕರ್ಣಿನವರು ಅವರ ಆರೋಗ್ಯವನ್ನು ವಿಚಾರಿಸಿದ್ರು. ಅಷ್ಟು ಚರ್ಚೆ ಆಯಿತು, ಮುಗೀತು.
ಸರ್, ಈಗ ನಾಳೆ ನೀವು BJP ಕಾರ್ಯಕರ್ತರ ಸಭೆ ಐತಿ, ಅಲ್ಲೇ ಸಹಕಾರಿ ವಲಯ ಚರ್ಚೆ ಐತಿ. ಸಹಕಾರಿ ವಲಯ ಇದು BJP ಸೀಮಿತನೋ ಹೆಂಗೇನು ಎಲ್ಲ ಪಕ್ಷದವ್ರನ್ನ ಒಳಗೊಂಡೈತಿ?
ಸೀಮಿತ ಪ್ರಶ್ನೆ ಇಲ್ಲ, ಎಲ್ಲ ಪಕ್ಷಗಳು ಒಳಗೊಂಡು ಸೀಮಿತ ಪ್ರಶ್ನೆನೇ ಅಲ್ಲ. ನಮ್ಮ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಸಹಕಾರಿ ಸಂಸ್ಥೆಗಳಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆ, ಅಂದ್ರೆ ಇದೇನು ನಮ್ಮಲ್ಲಿ ಒಂದು ಆತ್ಮಾವಲೋಕನ ಆಗ್ಬೇಕು ಅದ್ರ ಬಗ್ಗೆ. ಒಂದು ಆತ್ಮಾವಲೋಕನ ಮಾಡ್ಕೊಳ್ಳೋ ಸಲುವಾಗಿ ಇದೊಂದು ಸಭೆ. ಸಹಕಾರಿ ಕ್ಷೇತ್ರದಲ್ಲಿ ಯಾಕೆ ಹಿಂಗಾತು, ನಮ್ಮ ಆಯ್ಕೆಯಲ್ಲಿ ನಾವೇನು ತಪ್ಪಿದ್ದೀವಿನ ಅಥವಾ ಏನು ನಾವು ನಡೆಯಲ್ಲಿ ತಪ್ಪಿದ್ದೀವಿನ ಅನ್ನೋದ್ರ ಬಗ್ಗೆ ಆತ್ಮಾವಲೋಕನ.
BJP ಅದು BJP ಕಾರ್ಯಕರ್ತರ ಸಭೆಯಲ್ಲಿ.
ಸರ್, ಸಹಕಾರಿ ಕ್ಷೇತ್ರದಾಗ ಏನು ಬಿಜೆಪಿಯಿಂದ
ಸಭೆಯಲ್ಲಿ, ಕಾರ್ಯಕರ್ತರ ಸಭೆಯಲ್ಲಿ ಮತ್ತು ಕಾರ್ಯಕರ್ತರೇ ಹೇಳ್ಬೇಕು ಅದನ್ನು.
ಸರ್, ಈ ಸಹಕಾರಿ ಕ್ಷೇತ್ರಗಳಲ್ಲಿ ಏನು ಪಕ್ಷದಿಂದ ಚುನಾವಣೆಗೆ ಹೋಗ್ತೀರಾ ಅಥವಾ ವೈಯಕ್ತಿಕ ಸರ್?
ಯಾವಾಗಲೂ ಇನ್ನೂವರೆಗೆ ಸಹಕಾರಿ ಕ್ಷೇತ್ರದಲ್ಲಿ ಪಕ್ಷದಿಂದ ಚುನಾವಣೆ ಹೋದಂಥ ಉದಾಹರಣೆ ಬಹುಶಃ ನನ್ನ 40 ವರ್ಷದ ರಾಜಕೀಯ ಇತಿಹಾಸದಲ್ಲಿ ಇಲ್ಲ.
ಆದ್ರೆ
ಅದು ತಾಲೂಕಿನಲ್ಲಿ ಇವತ್ತು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು, ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಲ್ಲಿ ಇವತ್ತಿಗೆ ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಮಹಾರಾಷ್ಟ್ರ ಏಕೀಕರಣ ಸಮಿತಿ ಇರ್ಬೋದು, ಎಲ್ಲರೂ ಕೂಡ ಇವತ್ತು ಸಂಸ್ಥೆ ನಡೆಸಿದ್ದಾರೆ. ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಪಕ್ಷಗಳನ್ನು ಮೇಲೆ ಚುನಾವಣೆ ಮಾಡೋದು ಎಂದೂ ಆಗಿಲ್ಲ, ಮುಂದೂ ಆಗೋದಿಲ್ಲ.
ಸರ್, ಈ ಬೆಳವಣಿಗೆ ಕಾರಣ ಒಳಗಿನವರು ಹೊರಗಿನವರು ಏನು?
ಯಾವ ಬೆಳವಣಿಗೆ?
ಏನು ರಾಜಕೀಯ ಬೆಳವಣಿಗೆ ಸಹಕಾರಿ ಒಳಗೆ?
ಅದರದೇ ಸಲುವಾಗಿನ ಆತ್ಮಾವಲೋಕನ ಮಾಡೋ ಸಲುವಾಗಿನ ಈ ಸಭೆ ಕರೆದದ್ದು. ಈ ಸಭೆ ಕರೆದದ್ದು, ಈ ಸಭೆ ಕರೆದಂಥ ಉದ್ದೇಶ ಇವತ್ತು ಯಾಕೆ ಹಿಂಗಾತು ಅನ್ನೋದ್ರ ಬಗ್ಗೆ ಆತ್ಮಾವಲೋಕನ ಮಾಡುವಂಥ ಸಲುವಾಗಿನ ಕರೆದ ಸಭೆ.
ಸರ್, ಸಹಕಾರಿ ಕ್ಷೇತ್ರಕ್ಕೂ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ನೀವೇ ಹೇಳಿದ್ರಿ ಸರ್.
ಯಾರು?
ಸಹಕಾರಿ ಕ್ಷೇತ್ರಕ್ಕೂ ಪಕ್ಷಕ್ಕೂ ಸಂಬಂಧ ಯಾವುದೇ ಸಂಬಂಧ ಇಲ್ಲ, ಎಲ್ಲ ಪಕ್ಷದವ್ರು ಒಂದುಗೂಡಿ ಹೋಗ್ತೀವಿ ಅಂತ ಹೇಳ್ತಾರೆ ಸರ್.
ಇಲ್ಲ, ಆದ್ರೆ
ಮತ್ತೆ ನಾಳೆ BJP ಪಕ್ಷದ ಕಾರ್ಯಕರ್ತರಿಂದ ಏನ್ ಚರ್ಚೆ ಮಾಡೋರು ಸರ್ ನೀವು ನಾಳೆ?
ಸಹಕಾರಿ ಒಂದು ವಿಂಗ್ ಐತೆ ನಮ್ಮಲ್ಲಿ, ಭಾರತೀಯ ಜನತಾ ಪಕ್ಷದ ಸಹಕಾರಿ ಕೋಷ್ಟ
ಪ್ರಕೋಷ್ಠ.
ಪ್ರಕೋಷ್ಠ ಐತೆ, ಪ್ರಕೋಷ್ಠ ಐತೆ.
ಪ್ರಕೋಷ್ಠ ಅಂತ ಒಂದು ಐತಿ. ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ಏನು ಅಭ್ಯಂತರ ಇಲ್ಲ.
ಇಲ್ಲಿ ಯಾರು ಪ್ರಮುಖರದಾರ ಅದ್ರದ್ದು?
ಚರ್ಚೆ ಅಷ್ಟೇ ಸರ್.
ಇಲ್ಲಿ ಯಾರು ಪ್ರಮುಖರದಾರ ತಾಲೂಕದ?
ನಮ್ಮಲ್ಲಿ ಅವ್ರು ಪ್ರಮುಖರಿದ್ದವ್ರ ಈ ಸಭೆಗೆ ಹಾಜರಾಗ್ತಾರೆ.
ಪಕ್ಷದ ಪದಾಧಿಕಾರಿ ಅದಾರ.
ಇಲ್ಲ, ನಿಮಗೆ ನೀವು ಕನ್ಫ್ಯೂಸ್ ಮಾಡತ್ತೀರಿ ಸರ್.
ಪದಾಧಿಕಾರಿ. ಹಾಂ, ಹೇಳ್ರಿ.
ಭಾರತೀಯ ಜನತಾ ಪಕ್ಷದ ಫಸ್ಟ್ ಟೈಮ್ ನೀವು ಇದು ಮೀಟಿಂಗು ಅಥವಾ ಏನೋ ಇದು ಮಾಡತ್ತೀರಿ. ಎಂದೂ ಇನ್ನೂ ತನಕ ನೀವು 2-3 ವರ್ಷನಾಗ ರೀ BJP meeting ರಾಜ್ಯ ಆಗಲಿ, ಜಿಲ್ಲಾ ಆಗಲಿ, ತಾಲೂಕಾಗಲಿ ನೀವು ಯಾವುದೂ ಅಟೆಂಡ್ ಆಗಿಲ್ಲ. ಆ ರೀತಿ ಮೀಟಿಂಗು ಕರೆದಿಲ್ಲ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ನೀವು BJP ಮತ್ತು ಸಹಕಾರದ ಫಸ್ಟ್ ಟೈಮ್ ಬಾಯ್ಲೆ ಬರದಿರಿ ನಿಮ್ಮ ಬಾಯ್ಲೆ.
ಹಾಂ, ಇದಕ್ಕೆ ಮೂಲವಾಗಿ ಹೇಳ್ತೀನಿ, ಸಾಕಷ್ಟು ಸಲ ಕರೆದಿದ್ದಾರೆ, ನಾನು ಅಟೆಂಡ್ ಆಗಿದ್ದೀನಿ.
ಹಾಂ,
ಬೇಕಾದ್ರೆ ನಿಮಗೆ ಕ್ಲಿಪ್ಸು ಕೊಡ್ತೀನಿ, ನಾನು ಅಟೆಂಡ್ ಆಗಿದ್ದೀನಿ.
ಮೀಟಿಂಗ್ ಮಾಡಿದ್ರು ನಾವು, ಮಾಡಿದ್ರು.
ಆದರೆ ಮೀಟಿಂಗ್ ಮಾಡಿದ್ವಿ ರೀ, ಸಾಕಷ್ಟು ಮೀಟಿಂಗ್ ಮಾಡಿದ್ವಿ.
ಅದೇ ಇಲ್ಲಿ ಪ್ರಕೋಷ್ಠದ ಅಧ್ಯಕ್ಷ ಯಾರಿದ್ದಾರೆ ಹೇಳ್ರಲ್ಲ ಹಂಗಾರೆ.
ಹಾಂ,
ತಾಲೂಕಾ ಪ್ರಕೋಷ್ಠದ ಅಧ್ಯಕ್ಷ ಯಾರು, ಜಿಲ್ಲಾ ಪ್ರಕೋಷ್ಠದ ಅಧ್ಯಕ್ಷ ಯಾರು?
ಇಲ್ಲ, ಅದು ನಂಗೆ ಗೊತ್ತಿಲ್ಲ. ಅದನ್ನು ಬಹಳ ಆದ್ರೆ ನಮ್ಮ
ಹಾಂ,
ನಾವೆಲ್ಲ
ಪಕ್ಷದ ಅಧ್ಯಕ್ಷರು ಇವತ್ತು ಅವ್ರು ಇನ್ನ ಇದನ್ನು ಮಾಡೋದಿಲ್ಲ, ನಾ ಪ್ರೆಸ್ ಮೀಟು ಮಾಡೋದಿರ್ಕಿಲ್ಲ. ಇವ್ರು ಯಾರು
ಅಲ್ಲ, ಇತರೆ ಪದಾಧಿಕಾರಿ ಇದ್ರಲ್ರಿ.
ಯಾರಿ?
ರಾಚಯ್ಯ ಸ್ವಾಮಿಗಳು ಬಿಟ್ರೆ ಇತರೆ ಪದಾಧಿಕಾರಿ ಅದಾರ BJP ಅವರು ಭಾಳ ಮಂದಿ ಅದಾರ. ಪ್ರಧಾನ ಕಾರ್ಯದರ್ಶಿ ಇದಾರ, ಕಾರ್ಯಾಧ್ಯಕ್ಷ ಇದಾರ.
ಈಗ ನಾವು ಮಾಡೋದು ತಪ್ಪೇನೈತಿ?
ಅಲ್ಲ, ನೀವು ಭಾಜಪ ಅಂತ ಅನ್ಸ್ಕೊಂಡೇ ಇಲ್ಲ ಇನ್ನೂ ತನಕ.
ಯಾರು?
ನೀವು ಭಾಜಪ ಯಾವುದು
ನೀವಂದಿಲ್ಲ, ನಾ ಏನ್ ಮಾಡ್ಲಿ? ನೀವಂದಿಲ್ಲ.
ಮೊದಲೇ ಸರ್ತಿ ನೀವು BJP ಅಂತ ಕರೆಯಾಕತ್ತೀರಿ, ಮೀಟಿಂಗ್ ಕರೆಯಾಕತ್ತೀರಿ.
ನೀವು ಹೇಳಾಕತ್ತೀರಿ, ನೀವು ನಾವು BJP party meeting ಹಾಜರಾಗಿದ್ದು ನೀವು ಬಂದೇ ಇಲ್ಲ ಅಲ್ಲಿ. ಬೇಕಾದ್ರೆ ಅವರು ಭಾರತೀಯ ಜನತಾ ಪಕ್ಷದ ಪಾರ್ಟಿ ಮೀಟಿಂಗ್ ಹಾಜರಾಗಿದ್ದು ಕ್ಲಿಪ್ಸ್ ಇವ ಎಲ್ಲ ನಾ ಭಾಷಣ ಮಾಡಿದ್ದು ಎಲ್ಲ ಮಾಹಿತಿ ನಿಮ್ಗೆ ಕಳಿಸ್ತೀವಿ ಬೇಕಾರೆ. ನೀವು ಬಂದಿಲ್ಲ ಇಷ್ಟ. ಪಕ್ಷದ ಮಾಜಿ ಸಂಸದನ, BJP ಪಕ್ಷದ ಮಾಜಿ ಸಂಸದ, BJP ಪಕ್ಷದಲ್ಲಿ ಸಾಕಷ್ಟು ಸಭೆಗಳಲ್ಲಿ ಪಾಲ್ಗೊಂಡಿದ್ದನು, ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದನು. ಅಲ್ಲಿ ನೀವಿದ್ರಿಗೆಲ್ಲ ನಾವೇನ್ ಮಾಡಕ್ ಶಕ್ಯ? ನಾವೇನ್ ಮಾಡಕ್ಕಾಗಿಲ್ಲ.
ಸರ್, ಇನ್ನೊಂದು ನಿಮ್ಮ ಮ್ಯಾಗ ಬಲವಾದ ಆರೋಪ ಐತೆ.
ಮತ್ತು ರಥಯಾತ್ರೆದು ಮಾಡಿಕೊಟ್ಟೈತಿ, ಫಂಡ್ ಕೊಟ್ಟೈತಿ, ಅವನ್ನೆಲ್ಲ ನೀವು ಮರ್ತೀರಿ.
ಮರ್ತಿಲ್ರಿ, ಅಂದ್ರೆ ನೀವು ಮೊದಲೇ ಸರ್ತಿ BJP meeting ಕರೆಯೋದು ಹುಕ್ಕೇರಿ ತಾಲೂಕಿನಾಗ ಫಸ್ಟ್ ಟೈಮ್.
ಅಲ್ಲಲ್ಲ, ಯಾಕೆ?
ಈ 2 ವರ್ಷ
ಒಂದ್ ಮಿನಿಟ್, ಒಂದ್ ಮಿನಿಟ್ ರೀ. ಈ 2 ವರ್ಷಕ್ಕೆ ನೀವು ಸೀಮಿತ ಮಾಡಬೇಡ್ರಿ. ನಾನು ಮಾಜಿ ಸಂಸದ, BJP ಪಕ್ಷಕ್ಕೆ ರಥಯಾತ್ರೆ ಸಂದರ್ಭದಲ್ಲಿ ಸಹಿತ ಇಲ್ಲೇ ರಾಮ ಮಂದಿರ ಕಟ್ಟುವ ಸಲುವಾಗಿ ಇಲ್ಲೇ ಹೊರಗೆ ಫೀಲ್ಡ್ ಬ್ಯಾಂಕ್ ಹೊರಗಲ್ಲ, ಇಲ್ಲಿ ನಮ್ಮ ತಾಲೂಕಿನಿಂದ ಮಾಡಿಕೊಟ್ಟಿದ್ದೀವಿ ನಾವು.
ಚೆಕ್ ವಿತರಣೆ.
ಚೆಕ್ ವಿತರಣೆ ಮಾಡಿದೀವಿ.
1 ಕೋಟಿ 10 ಲಕ್ಷ ರೂಪಾಯಿ ನಮ್ಮ ತಾಲೂಕು ಖರ್ಚು.
ತಾಲೂಕನ ಇಡೀ ಜಿಲ್ಲಾದಾಗ ತಾಲೂಕು ಫಸ್ಟ್ 1 crore 10 lakhs ಅವಾಗ ಕೊಟ್ಟಿದ್ದೀವಿ. ಮುಂದೆ RSS ಪ್ರಮುಖರಿಗೆ ಬಂದಾಗ ಕೊಟ್ಟು, ಆಮೇಲೆ ಕಾಗವಾಡ್ಜಿ, ರಾಘವೇಂದ್ರ ಕಾಗವಾಡ್ಜಿ ಬಂದಿದ್ರು. ಆಮೇಲೆ ಕೆಲವಷ್ಟು ಇವನ್ನ ಅವು ಕರೋನಾದ ಇದು ಬರ್ತಾ ಅವು ಬಂದಾಗ ಒಂದು 10 ಇದನ್ನ ಮಷಿನ್ಗಳನ್ನ ಆಪ್ಷನ್ ಅವುಗಳನ್ನ ಕೊಟ್ಟಿದ್ವಿ. ಮುಂದೆ ಆಗಿನ ಸಂದರ್ಭದಾಗ ದಿವಂಗತ ಉಮೇಶಣ್ಣ ಕತ್ತಿಯವರು ಇದ್ದಂಥ ಸಂದರ್ಭದಲ್ಲಿ ಬಹುಶಃ ಇಲ್ಲಿ ಆಹಾರ ಕಿಟ್ಗಳನ್ನು ವಿತರಣೆ ಮಾಡೋದಿರ್ಬೋದು, ಡಿಪಾರ್ಟ್ಮೆಂಟ್ ಇರ್ಬೋದು, ಫೈರ್ ಇರ್ಬೋದು, ಪೊಲೀಸ್ ಇರ್ಬೋದು, ಅಥವಾ ನಮ್ಮ ಮುನ್ಸಿಪಾಲ್ಟಿ ಕಾರ್ಮಿಕ ವರ್ಗದವ್ರು ಇರ್ಬೋದು, ಅವರೆಲ್ಲರಿಗೂ ಕೊಡುವಂಥ ವ್ಯವಸ್ಥೆಯಲ್ಲಿ ಸಕ್ರಿಯವಾಗಿ ನಾನು ಪಾಲ್ಗೊಂಡು ಮಾಡಿದೆನು. ಇನ್ನು ಇದಕ್ಕೆ ನೀವು ಅಲ್ಲಿ ಬರಲಿಲ್ಲ ಅಂದ್ರೆ ನಾ ಏನು ಮಾಡಕ್ಕೆ?
ನಾವು ನಮ್ಗೆ ಕೇಳೋ ಹಂಗಲ್ರಿ, ನೀವು ಭಾಜಪ ನಿಮ್ಗೆ ಯಾವಾಗ ಬೇಕಾದಾಗ ನೀವು ಅದನ್ನ ಮುಖವಾಡ ತೋರ್ಸಾಕತ್ತೀರಿ.
ಯಾರು?
ಭಾಜಪದ.
ನಿಮಗೆ ನಿಮಗೆ ಅಲ್ಲಲ್ಲ, ನಮ್ದು ಹೆಂಗೆ ಗೊತ್ತ?
ಈಗ
ನಿಮಗೆ ಯಾವಾಗ ಬೇಕಂತ ಕೇಳಿಸ್ಕೊಳತ್ತೀರಿ. ಅಲ್ಲ, ಈಗ ನನ್ನ ಇವೆಲ್ಲ ಕೆಲಸನ ಹೇಳಕತ್ತೀರಿ.
ಈಗ ಇಲ್ಲಿ ಪದಾಧಿಕಾರಿ ಮೀಟಿಂಗ್ ಎಷ್ಟು ಸರ್ತಿ ಆಗೈತ್ರಿ?
ಎಲ್ಲಿ?
ಹುಕ್ಕೇರಿ BJP ಪದಾಧಿಕಾರಿ.
ಅದು ಅಧ್ಯಕ್ಷರು ಕೇಳ, ನಾನು ಡ್ಯೂಟಿ ಅಲ್ಲ. ಇವತ್ತು ಸಿಂಪಲ್ ಆಗಿ ಅಧ್ಯಕ್ಷರು ನನ್ನ ಗಂಟಲು ನೋದ, ನನಗೆ ಬರೋಕ್ಕಾಗಂಗಿಲ್ಲ, ಅದು 15 ದಿವಸದಿಂದ ಏನೋ ನೋವು ಐತೆ, ಅದು ಇನ್ನೂ ಒಂದು 10 ದಿವಸ ರೆಸ್ಟ್ ತೊಗೊಂಡಾರಂತ ಅವ್ರು ಹೇಳಿದಾಗ ನಾ ಇದನ್ನು ಅದು ಮಹಾವೀರ್ ನಿಲೇಜಿ ಅವ್ರಿಗೆ ಫೋನ್ ಮಾಡಿ ಏನದು ಈ ಪ್ರೆಸ್ದವರು ಸ್ವಲ್ಪ ಮಧ್ಯಾಹ್ನ ಕರೀರಿ ಅಂತ ಹೇಳಿದ್ರು.
ಸರ್, ಇನ್ನೊಂದು
ಬಟ್ ನಾವು ಮಾಡಿದ್ದು ಏನೋ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮತ್ತು ನಾವು ಈಗ 1 ಕೋಟಿ 10 ಲಕ್ಷ ರೂಪಾಯಿ ಕೊಟ್ಟದ್ದು ನಿಮ್ಗೆ ಗೊತ್ತಿಲ್ಲ. ಒಂದು ಇಲ್ಲಿಂದ 50 ಜನರನ್ನ ಅಯೋಧ್ಯಕ್ಕೆ
ಅವು ಭಾಜಪದು ಕಾರ್ಯಕ್ರಮ ಅಲ್ರಿ.
ಯಾವ?
ಅದು ರಾಮ ಮಂದಿರ ನೀವು 1 ಕೋಟಿ 10 ಲಕ್ಷದಾಗ ನಾನು ಆ ಸಂಚಾರಕ್ಕೆ ಇದ್ರಿ, ತಾಲೂಕಾ ಸಂಚಾರಕ್ಕೆ ನಾನು ಇದ್ದೇನ್ರಿ. ಅದು ಭಾಜಪದ ಕೆಲಸ ಅಲ್ಲ.
ಅದ್ ನಮಗೆ ಗೊತ್ತಿಲ್ರಿ.
ರಾಮ ಮಂದಿರ ಅದೊಂದು ಕಮಿಟಿ ಬೇರೆನೇ ಐತ್ರಿ.
ನೋಡ್ರಿ, ನಮ್ಮ ರಾಮ ಅದ್ ನೋಡಿ, ಹೇಳ್ತೀನಿ
ಭಾಜಪದ ಕೆಲಸ ಅಲ್ಲ ಅದು. ನೀವು ಇನ್ವಾಲ್ವ್ಮೆಂಟ್ ಇರ್ಬೇಕದ್ರೊಳಗ.
ಅಲ್ಲಲ್ಲ.
ಇನ್ವಾಲ್ವ್ಮೆಂಟ್ ಇರ್ಬೇಕ.
ಅದ್ರ ಬಗ್ಗೆ ನನಗೆ No, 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 ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ.
ಯಾವ್ದೇ ಒಬ್ಬ ಡೈರೆಕ್ಟ್.
ರಾಘವೇಂದ್ರ ಜಿ ಅವರ ಆದೇಶದ ಪ್ರಕಾರ ನೀವು ಅತಿ ಹೆಚ್ಚಿನ ಅನುದಾನವನ್ನು ರಾಮ ಮಂದಿರ ಕಟ್ಟಲಿಕ್ಕೆ ಕೊಡಿಸ್ಕೊಡ್ಬೇಕು ಅನ್ನುವಂಥ ಅವರ ಆದೇಶದ ಮೇರೆಗೆ ಅಥವಾ ಪ್ರಮುಖರು ಅಥವಾ ನಮ್ಮ ದೇಶಪಾಂಡೆ ಅವರು, ಅಥಣಿ ದೇಶಪಾಂಡೆ ಅವರೆಲ್ಲ ಹೇಳಿದಂಥ ಸಂದರ್ಭದಲ್ಲಿ ಅದನ್ನ ಕಾರ್ಯಕ್ಕೆ ಮುಂದಾಗಿ ಸಂಜಯ್ ಅಡಿಕೆ ಅವರು ಮತ್ತು ಬಹುಶಃ ಆ ದಿವಸ ನೀವು ಅದು ಉಲ್ಲೇಖ ಮಾಡಿಲ್ಲ, ಆಕ್ಸಿಡೆಂಟ್ ಆಗಿದ್ದು ಅವ್ರಿಗೆ ಇಲ್ಲಿ ಈ ಕಡೆ ಬರುವಂತ.
ನಾವು ಹೋಗಿದ್ದು ಬಿಡು ಚಿಕ್ಕೋಡಿ ಅಂತ ಹೋಗಿದ್ದು.
ಇನ್ನ ನನ್ನ ತಲೆಯಾಗಿದ್ದು ಅದನ್ನ.
ಚಿಕ್ಕೋಡಿ ನಾವು ನೋಡಕ್ ಹೋಗಿದ್ರು. ಚಿಕ್ಕೋಡಿ ನಾವು ನೋಡಕ್ ಹೋಗಿದ್ರು. ಇಲ್ಲಿ ಮುಗಿಸ್ಕೊಳಕ್ ಗುರ್ತಾಗ್ತದೆ.
ಅಲ್ಲ, ನನ್ನ ತಲೆಯಾಗಿದ್ದು ನಿಮ್ಮ ತಲೆಯಾಗಿಲ್ಲ.
ನಾ ಹೇಳತ್ತೀನಲ್ಲ, ಚಿಕ್ಕೋಡಿ ನಾನು ನೋಡಕ್ ಹೋಗಿನ ಅಂತೇಳಿ.
ನೋಡಕ್ ಹೋಗಿದ್ದಾರೆ.
ಹಾದ್ಯಾಗ ಹಾದ್ಯಾಗ ರೀ, ಹಾದ್ಯಾಗ ಆಗೈತಿ.
ಅಲ್ಲಲ್ಲ, ಅವ್ರು ಬರೋ ಮುಂದೆ ಆದಾಗ ಇಮಿಡಿಯೇಟ್ ಇಲ್ಲಿಂದ
ಬರೋ ಮುಂದಲ್ರಿ, ಹೋಗು ಮುಂದ್ರಿ.
ಹೋಗು ಮುಂದೆ ರಾಘವೇಂದ್ರ ಕಾಗವಾಡೆ ಅವರು, ಅರವಿಂದ್ ದೇಶಪಾಂಡೆ ಅವರು, ಅಡಿಕೆ ಅವರು, ಈ ಮೂರು ಜನ ನಮ್ಮ ಚಿಕ್ಕೋಡಿ ಲೋಕಸಭಾದಲ್ಲಿ ವಿಶೇಷವಾಗಿ ಕಾಲ ಕಾಲಕ್ಕೆ ಮಾರ್ಗದರ್ಶನ ಅಥವಾ ಇದು ಮಾಡಬೇಕು ಇದು ಮಾಡಬೇಕು ಅನ್ನೋಂಥ ಕೆಲಸಗಳು ನಮ್ಗೆ ಹೇಳ್ತಾರೆ. ಆ ಪ್ರಕಾರ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದು ಹೆಚ್ಚಿನ ಅನುದಾನ ನಿಮ್ಮಿಂದ ಬರಬೇಕು ಅನ್ನೋದು ಮಾತ್ರ ಹೇಳಿದ್ರು, ಆ ಪ್ರಕಾರ ಕೊಟ್ಟಿದ್ದೀವಿ. ಅವು ಮಾಸ್ಕ್ಗಳನ್ನ ಏನದ ಸಿಲಿಂಡರ್, ಆಕ್ಸಿಜನ್ ಸಿಲಿಂಡರ್ ಕಿಟ್ಕೊಂಡು ಒಂದು ಕೊಡ್ಬೇಕು ಅನ್ನೋದು ಅದನ್ನು ಮಾಡಿದ್ದೀವಿ. ಅಥವಾ ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಮುಖ ಕಾರ್ಯಕರ್ತರು ಹಾಗೂ ಯುವಕರ ಒಂದು ಕಾರ್ಯಕರ್ತರ ಸಭೆಯನ್ನು ಆಯೋಜಿಸಲಾಗಿದೆ. ಕಳೆದ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಿಖಿಲ್ ಕತ್ತಿಯವರು ಶಾಸಕರಾಗಿ 2 ವರ್ಷ ಆದ ಸಂದರ್ಭದಲ್ಲಿ ಕಾರ್ಯಕರ್ತರ ಸಭೆಯನ್ನು ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಚರ್ಚೆ ಮಾಡೋದ್ರ ಜೊತೆಗೆ ಮತ್ತೇನಾದರೂ ಕ್ಷೇತ್ರದಲ್ಲಿ ಹಳ್ಳಿವಾರು ಕೆಲಸ ಕಾರ್ಯಗಳಿದ್ರೆ ಅದನ್ನು ಚರ್ಚೆ ಮಾಡೋದ್ರ ಜೊತೆಗೆ ಕಳೆದ ಒಂದು ವರ್ಷದಲ್ಲಿ ಹುಕ್ಕೇರಿ ತಾಲೂಕಿನ ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆ, ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನು ಅವಲೋಕನ ಮಾಡೋದ್ರ ಜೊತೆಗೆ ಚರ್ಚೆ ಮಾಡಿ ಮುಂದೆ ತಾಲೂಕಿನ ಹಿರಿಯರು, ಪಕ್ಷದ ಪ್ರಮುಖ ಕಾರ್ಯಕರ್ತರು, ಯುವಕರು ಅವರ ಮಾರ್ಗದರ್ಶನದಲ್ಲಿ ಮುಂದೆ ಯಾವ ನಡೆಯನ್ನು ಯಾವ ರೀತಿಯಾಗಿ ನಾವು ಮುಂದುವರಿಬೇಕು ರಾಜಕೀಯವಾಗಿ ಹಾಗೂ ಸಹಕಾರಿ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಮುಂದೆ ನಡಿಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಇದು ಸಹಿತ ಆ ದಿವಸ ಆ ದಿನ ಚರ್ಚೆ ಆಗಲಿದೆ. ಬರೀ ಚರ್ಚೆ ಮಾಡುವಂಥ ಒಂದು ಸಂದರ್ಭ ಅದು ಸಹಿತ ಚರ್ಚೆ ಆಗಲಿದೆ. ಜೊತೆಗೆ ಕಳೆದ 2 ವರ್ಷಗಳಲ್ಲಿ ಅನುದಾನದ ಕೊರತೆ, ಇವತ್ತು ಸಾಕಷ್ಟು ಅನುದಾನದ ಕೊರತೆ ಆಗ್ತಾ ಇದೆ. ಮಾವಿನ ಬರ್ರಿ, ಹಿಂಗಾದ್ರೆ ಅನುದಾನದ ಕೊರತೆ ಇವತ್ತು ಕ್ಷೇತ್ರಕ್ಕೆ ಆಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಶಾಲೆಗಳ ಪರಿಸ್ಥಿತಿ, ಜೊತೆಗೆ ರೈತರ ಪರಿಸ್ಥಿತಿ, ಇವೆಲ್ಲವುಗಳನ್ನು ಜೊತೆಗೆ ನಿರುದ್ಯೋಗದ ಪರಿಸ್ಥಿತಿ, ಇವೆಲ್ಲವುಗಳನ್ನು ವಿಶೇಷವಾಗಿ ಚರ್ಚೆ ಮಾಡುವ ಸಲುವಾಗಿ ಕರೆದಿರ್ತಕ್ಕಂಥ ಒಂದು ಕಾರ್ಯಕರ್ತರ ಸಭೆ. ಆ ಸಭೆಗೆ ವಿಶ್ವರಾಜ ಭವನ ಹುಕ್ಕೇರಿ ಬೆಳಗ್ಗೆ 11 ಗಂಟೆಗೆ ಸಭೆಯನ್ನು ಪ್ರಾರಂಭ ಮಾಡಿ
ನಾಳೆ ಅಲ್ರಿ 18/7.
ನಾಳೆ 1:30 ಗಂಟೆಗೆ ಮಧ್ಯಾಹ್ನ ಊಟದೊಂದಿಗೆ ಅದು ಸಂಪರ್ಕಗೊಳ್ತಾ ಇದೆ. ಅದಕ್ಕೆ ಈ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ರಾಚಯ್ಯ ಹಿರೇಮಠರವರು ಗಂಟಲು ನೋವಿನಿಂದ ಬಳಲ್ತಿದ್ದು, ಅವರ ಇದನ್ನು ಪತ್ರಿಕಾಗೋಷ್ಠಿ ಮಾಡಬೇಕಾಗಿತ್ತು. ಬಟ್ ಅವ್ರ ಗಂಟಲು ನೋವಾಗಿದೆ ಅಂದು, ನಂದು ಗಂಟಲು ನೋವಾಗ್ಯದ. ಅವ್ರ ಪರವಾಗಿ ಇವತ್ತು ದಿವಸ ನಾನು ತಾಲೂಕಿನ ಶಾಸಕರ ಪರವಾಗಿ, ತಾಲೂಕಿನ ಕ್ಷೇತ್ರದ ಅಧ್ಯಕ್ಷರ ಪರವಾಗಿ ಹಾಗೂ ಎಲ್ಲ ಹಿರಿಯರ ಪರವಾಗಿ ಇವತ್ತು ದಿವಸ ಪಕ್ಷದ ಪದಾಧಿಕಾರಿಗಳ ಪರವಾಗಿ ಎಲ್ಲ ತಾಲೂಕಿನ ಸಮಸ್ತ ಕಾರ್ಯಕರ್ತರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಾಳೆ ನಡೆಯುವಂಥ ಈ ಒಂದು ಕಾರ್ಯಕರ್ತರ ಸಭೆಗೆ ತಾವೆಲ್ಲ ಆಗಮಿಸಿ ಸಲಹೆ ಸೂಚನೆಗಳನ್ನು ಕೊಟ್ಟು ಬರುವಂಥ ದಿನಮಾನಗಳಲ್ಲಿ ಹುಕ್ಕೇರಿ ತಾಲೂಕು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಯಾವ ರೀತಿಯ ನಿರ್ಣಯಗಳನ್ನು ಅಥವಾ ಯಾವ ರೀತಿಯ ಕ್ರಮಗಳನ್ನು ನಾವು ಜರುಗಿಸಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ ಮಾಡಬೇಕು. ಇದೇ ಒಂದು ಮುಖ್ಯ ಉದ್ದೇಶದಿಂದ ಈ ಒಂದು ಕಾರ್ಯಕರ್ತರ ಸಭೆಯನ್ನು ಕರೆಯಲಾಗಿದೆ. ಈಗಾಗಲೇ ಎಲ್ಲರಿಗೆ ನಮ್ಮ ಪಕ್ಷದ ಮುಖಾಂತರ ಸೂಚನೆಯನ್ನು ತಲುಪಿಸಿದ್ದೀವಿ. ಒಂದು ವೇಳೆ ತಲುಪದೇ ಹೋದಲ್ಲಿ ಸಹಿತ ಇದೇ ಒಂದು ನನ್ನ ಮನವಿ, ಸಭೆಗೆ ಬನ್ನಿ ಬನ್ನಿ ಅನ್ನುವಂಥ ಒಂದು ಮನವಿಯನ್ನು ಇದೇ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, BJP ಮುಖಂಡರು ಯಾರು?